ನಮಸ್ಕಾರ ಕನ್ನಡ, welcome to Navana's World. Hello everyone. So ಇವತ್ತು ಥರ್ಸ್ಡೇ ಆ್ಯಂಡ್ ನಿನ್ನೆ ಸಾಯಂಕಾಲ ಹಿಂಗೆ ಪ್ಲ್ಯಾನ್ ಮಾಡಿದ್ವಿ. ಪ್ಲ್ಯಾನ್ ಅಂತನೂ ಇಲ್ಲ, ಜಸ್ಟ್ ಮಮ್ಮಿ ಕೇಳಿದ್ರು ಏನು ನಾಳೆ ಮೈಸೂರಿಗೆ ಹೋಗೋಣ ಅಂತ. That's it. ನಿಮಗೆ ಗೊತ್ತು like how much I love Mysore ಅಂದ್ಬಿಟ್ಟು. So any time you call me Mysore, I'll be like like this ready, chal, we are just leaving. So ಅದಕ್ಕೆ ಆ್ಯಂಡ್ ಇವಾಗ ಲೈಕ್ ಒಂದು five forty five forty five ಹಂಗೆ ಎದ್ದು ಎಲ್ಲ ತಲೆಗೆ ಸ್ನಾನ ಮಾಡಿಕೊಂಡು, okay, so we are leaving. Seven ಆಗಿದೆ ಇವಾಗ. So anyways bus ticket free ಇದೆ, so we are just utilising it and yeah ಹೋಗೋದು. ಸೊ ಬಸ್ಸಲ್ಲಿ ಹೋಗ್ತಾ ಇರೋದು. ಸೊ ಹೆಂಗೆ ಹೋಗೋದು ಗೊತ್ತಿಲ್ಲ. ಆ್ಯಂಡ್ ಓನ್ಲಿ ನಾನು ಮತ್ತು ಮಮ್ಮಿ, ಪಪ್ಪ ಕೆಲಸ ಇದೆ, so he's not he can't come. So ನಾನು ಮಮ್ಮಿ ಹೋಗ್ತಾ ಇದ್ದೀವಿ. And I am wearing this. So ಇದನ್ನು ನಾನು ಕೂರ್ಗಿಗೆ ಹಾಕ್ಕೊಂಡಿದ್ದೆ. If you all remember, if you all have watched Coorg vlogs, ನೋಡಿಲ್ಲ ಅಂದರೆ ಹೋಗಿ ನೋಡಿ. ಸಖತ್ you know place. Like obviously Coorg ಹೋಗಿರೋರು ಗೊತ್ತಿರುತ್ತೆ, ಬಟ್ ಹೋಗದೆ ಇರೋರು you all have to watch the vlog because ತುಂಬ ಚೆನ್ನಾಗಿರೋ ಪ್ಲೇಸ್. ಓಕೆ, ನಾವು ಟೈಮ್ ವೇಸ್ಟ್ ಮಾಡಿದ್ರೆ let's go. I also have my sling bag. Obviously ಇದರಲ್ಲಿ ಏನಿಲ್ಲ, the same headphones, <laughs> my power bank ಅಷ್ಟೇ ಇರುತ್ತೆ. ಮೋಸ್ಟ್ಲಿ ಮೈ ಗ್ಯಾಜೆಟ್ಸೇ ಇರುತ್ತೆ ಇದರಲ್ಲಿ. ಆ್ಯಂಡ್ ಇದೊಂದು ಬ್ಲ್ಯಾಕ್ ಬ್ಯಾಗ್ ಮಮ್ಮಿ ತೊಗೊತಿದ್ದಾರೆ ವಾಟರ್ ಬಾಟ್ಲ್ ಇಟ್ಕೊಳ್ಳೋಕ್ಕೆ. So yes, come let's go. And if you new to my channel, don't forget to subscribe.
Time ಎಷ್ಟು?
ಗೊತ್ತಿಲ್ಲ, ಚಾರ್ಜ್ ಇಲ್ಲ,
ಸುಮ್ಮನೆ ಶೋಗೆ ಹಾಕೊಂಡಿದ್ಯಾ ಅದನ್ನು?
ಚಾರ್ಜ್ ಇಲ್ಲ ವಾಚಲ್ಲಿ. ಏನು ಮಮ್ಮಿ ಫುಲ್ ಖುಷಿಯಾಗಿದೆಯಾ?
First time.
First time what? First time in bus ಅಂತನಾ?
ಇಲ್ಲ, ಡಿಸ್ಟಿಕ್ ಟು ಡಿಸ್ಟಿಕ್ ನಾನು ನೀನು ಮಾತ್ರ ಕಾರಲ್ಲಿ.
ಮತ್ತೆ ಹಾಂ ಹಾಂ. ನಮ್ಮ ಮಮ್ಮಿ ನೆನ್ನೆಯಿಂದ ಚೈಲ್ಡ್ ಥರ ಆಡ್ತಿದ್ದಾರೆ ಗೊತ್ತಾ. ಫಸ್ಟ್ ಟೈಮ್ ಈ ಥರ ನಾವು ಹೋಗ್ತಾ ಇರೋದು, ಫಸ್ಟ್ ಟೈಮ್ ಈ ಥರ ಹೋಗ್ತಾ ಇರೋದು. No big deal in that. Mysuru ಪಕ್ಕದ ಊರು. ಮಮ್ಮಿ ಹಂಗೆ ಆಡ್ತಾ ಇದ್ದಾರೆ, ನಿನಗಿಲ್ಲ ಮೋ ನನಗಿದೆ ಮೋ ಅಂತಲ್ಲ. Over scope.
ಓಹೋ,
ಏ ನಾನು ಬ್ರೌನ್, ನೀನು ಬ್ರೌನು.
ಹೌದಾ?
ನನ್ನ ನೋಡಾಕೊಂಡ
ಹ್ಞೂ ಹೌದು, ಬೇರೆ ಕೆಲಸ.
ಹಿಂಗೆ ಹೋಗ್ತಾ ಇರೋದು ಫಸ್ಟು
ಇಲ್ಲಿಂದ ಮೆಜೆಸ್ಟಿಕ್,
ಇಲ್ಲಿಂದ ಮೆಜೆಸ್ಟಿಕ್ಕು. ಹಾಂ
ಆಮೇಲೆ ಅಲ್ಲಿಂದ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಅಂತ
ಅಂತೆ. ಯಾರು also not sure. Satellite bus stand, ಅಲ್ಲಿಂದ ಡೈರೆಕ್ಟ್ ಮೈಸೂರು ಬಸ್.
ಮೈಸೂರು,
ಹ್ಞೂ ಸರಿ, ಹ್ಞೂ ಓಕೆ.
ಆಮೇಲೆ ಅಲ್ಲಿಂದ ಚಾಮುಂಡಿ.
So finally ಮೈಸೂರಿಗೆ ಬಂದು ರೀಚ್ ಆಗಿಬಿಟ್ವಿ. ಸೊ ಲೆವೆನ್ ಓ ಕ್ಲಾಕ್ ಹಾಗೆ ರೀಚ್ ಆಗಿಬಿಟ್ವಿ, because highway ಮೇಲೆ ಬಂದುಬಿಟ್ರು ಬಸ್ ಡ್ರೈವರು. ಸೊ ತುಂಬ ಬೇಗ ಬಂದು ರೀಚ್ ಆಗಿಬಿಟ್ವಿ. ಆ್ಯಂಡ್ ಆಲ್ಸೋ ಆ ಮೈಸೂರು ಬಸ್ ಸ್ಟೇಷನಿಂದ ಸಿಟಿ ಬಸ್ ಸ್ಟೇಷನ್ಗೆ ಹೋಗ್ಬಿಟ್ಟೆ ನಾವು ಬಸ್ ತೊಗೊಳ್ಬೇಕಂತ ಹೇಳಿದ್ರು. ಸೊ ಥರ್ಟಿ ರುಪೀಸ್ ಆಟೋಗೆ ನಾವು ಹೋದ್ವಿ.
ಫೈನಲಿ ರೀಚ್ ಆದ್ವಿ ಟು my favourite ಊರು ಮೈಸೂರು. ಸೊ ಬಸ್ ಸ್ಟಾಪಿಂದ ಇಲ್ಲಿಗೆ ಬಂದು, ಆ್ಯಂಡ್ ಆಲ್ಸೋ ಇಲ್ಲಿ ಗರುಡ ಮಾಲ್ ಇದೆ. ಇಲ್ಲಿ this is only city bus stop bus station ಅಂತೆ. ಸೊ ಅಲ್ಲಿ ಇಳ್ಕೊಂಡು ಇವಾಗ ಇಲ್ಲಿಂದ ನಾವು ಚಾಮುಂಡಿ ಬೆಟ್ಟಕ್ಕೆ ಬಸ್ ತೊಗೊಳ್ಬೇಕು. ಬಟ್ ಬಿಫೋರ್ that ಇನ್ನೂ ಬ್ರೇಕ್ಫಾಸ್ಟ್ ತಿಂದಿಲ್ಲ ಅಂತ. ಸೊ ಬ್ರೇಕ್ಫಾಸ್ಟ್ ತಿನ್ನೋಕ್ಕೆಲ್ಲನ ನೋಡ್ತಾ ಇದ್ದೀವಿ.
ಸೊ ಇಲ್ಲಿ ಸಿಟಿ ಬಸ್ ಸ್ಟೇಷನಿಂದ two nought one number bus Chamundi ಬೆಟ್ಟಕ್ಕೆ ಹೋಗುತ್ತೆ. ಆ್ಯಂಡ್ ಫುಲ್ ಫಿಲ್ ಆಗಿಬಿಟ್ಟಿದ್ರು. ಸೊ ಬಸ್ಸು ಸ್ಟಾರ್ಟ್ ಆಗಿಬಿಟ್ಮೇಲೆ ಇನ್ನೂ ಜಾಸ್ತಿ ಆದರು ಆ್ಯಕ್ಚುಲಿ. ಆ್ಯಂಡ್ ಆಲ್ಸೋ ಹಿಂಗೆ ಮೈಸೂರು ನಗರನ ಎಂಜಾಯ್ ಮಾಡಿಕೊಂಡು ನೋಡಿಕೊಂಡು ಹೋಗ್ತಾಯಿದ್ವಿ. ಸೊ ಚಾಮುಂಡಿ ಬೆಟ್ಟಗೆ ಬಸ್ ಡೈರೆಕ್ಟಾಗಿ ಹೋಗಿ ಅಲ್ಲಿ ಬೆಟ್ಟದ ಮೇಲೇ ಸ್ಟಾಪ್ ಕೊಟ್ಟರು.
ರೀಚ್ ಆದ್ವಿ ಚಾಮುಂಡಿ ಬೆಟ್ಟಕ್ಕೆ. Half an hour half an hour ಆಯಿತು ಬರೋಷ್ಟರಲ್ಲಿ. ನೋಡಿ ಮಹಿಷಾಸುರ, ಕರೆಕ್ಟ್ ತಾನೆ? ಏನಂದೆ?
We reach Chamundi Hill.
ಪರವಾಗಿಲ್ಲ, ಆ ಕಡೆ ಈ ಕಡೆ ಅನ್ನ ಸ್ವಲ್ಪ ಅನ್ನ ಜಾಗ ಇದೆ ಮಮ್ಮಿ ಖಾಲಿಯಾಗಿ. ನಾವು ಬಂದಾಗ ಹೆಂಗಿತ್ತಲ್ಲ.
ಇರುತ್ತೆ ವೀಕ್ ಡೇ ಅಲ್ಲಿ. ಇವತ್ತೆಲ್ಲ ಬರೋದು ವೀಕೆಂಡ್ಸ್ ಅಲ್ಲ, ಒನ್ ಡೇ ಫುಲ್ ಬೇಕು ವೀಕ್ ಡೇ ಅಲ್ಲಿ ಬರೋಕ್ಕೆ.
ಹ್ಮ್ ಹೌದು ಹೌದು. ಕಬ್ ಜ್ಯೂಸ್ ಕುಡಿಯೋಕ್ಕೆ ಬಂದಿದ್ದೀವಿ ಗೈಸ್, because ನಾಷ್ಟ ತುಂಬ ಚೆನ್ನಾಗಿ ತಿಂದಿದ್ವಲ್ಲ, ಅದಕ್ಕೆ ತಿನ್ನಂಗೆ ಇಲ್ಲ. ಅದಕ್ಕೆ ತರ್ಟಿ ರುಪೀಸ್ದು ಟಿಕೆಟ್ ಇಸ್ಕೊಂಡು ಹೋಗ್ತಾ ಇದ್ದೀವಿ. ಫ್ರೀ ದರ್ಶನನೇ ಹೋಗೋಣ ಅಂದ್ಕೊಂಡ್ವಿ, ಬಟ್ ಜನ ಜಾಸ್ತಿ ಇದ್ದಾರೆ. We didn't expect ಇವತ್ತಿರ್ತಾರೆ ಅಂತ. So yeah we took this ticket and same ಹೋದ ಸಲ ಬಂದಾಗ ಎಲ್ಲ ಹೋಗ್ತಾ ಇದ್ವೋ ಅಲ್ಲೇ ಹೋಗ್ತಾ ಇದ್ದೀವಿ. ಯಪ್ಪ, ಇಲ್ಲಿ ಖಾಲಿಯಾಗಿದೆ, ಬಟ್ ಅಲ್ಲೋಗಿ ಜಾಯ್ನ್ ಆಗಿಬಿಡುತ್ತೇನೋ.
ಆಗೋಯ್ತು ದರ್ಶನ, ಹದಿನೈದು ನಿಮಿಷಕ್ಕೆಲ್ಲ ಹಾಗೆ ಹೋಯ್ತು. ಅಯ್ಯ ಕ್ಯೂಟಾಗಿ ಕಿತ್ಕೊಂಡು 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 ತಿಂತಿದೆ ಏನೋ. ಸರಿ ನಡಿ, ದಾಸೋಹ ಭವನಕ್ಕೆ ದಾರಿ.
ಸೊ ಆಮೇಲೆ ಇಲ್ಲೇ ಪ್ರಸಾದ ಕೊಡ್ತಾರಲ್ಲ, ಸೊ ಅಲ್ಲೇ ತಿನ್ನಕ್ಕೆ ಬಂದ್ವಿ. ಓಕೆ, ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಬಟ್ ಏನೋ ದೇವ್ರ ಪ್ರಸಾದ ಅಂದ್ಕೊಂಡು ಹಾಗೂ ಹಿಂಗೋ ಹೆಂಗೋ ಅಂತ ತಿಂದು ಆಮೇಲೆ ಅಲ್ಲೇ ಎಲ್ಲ ಅಂಗಡಿಗಳಿದೆ ಅಲ್ಲ, ಸೊ ಅಂಗಡಿಗಳನ್ನೆಲ್ಲ ಸುತ್ತಾಡ್ಕೊತಾ ಇದ್ವಿ. ಆ್ಯಂಡ್ ಯಾ ಅದಾಗ್ಬಿಟ್ಮೇಲೆ ಏನು ಮಾಡಿದ್ವಿ ಅಂತ ನೋಡಿ.
ಸೊ ಅದೇ ಟು not one bus ಹತ್ಕೊಂಡು ಇಲ್ಲಿ ಬಂದ್ವಿ ಸಿಟಿ ಬಸ್ ಸ್ಟಾಪ್ಗೆ. ಅಲ್ಲಿ ತಿರ್ಗಾ ಅಲ್ಲಿಂದ K S R T C bus ಸ್ಟಾಪ್ಗೆ ಎಪ್ಪತ್ತು ರೂಪಾಯಿ ಅಂತವ್ರು ಆಟೋದವರು. ಬರೋವಾಗ ಮೂವತ್ತು ರೂಪಾಯಿ, ಹೋಗೋವಾಗ ಎಪ್ಪತ್ತು ರೂಪಾಯಿ, ಅದೇ ಡಿಸ್ಟೆನ್ಸ್ ಇರೋದು. ಸೊ ಅದಕ್ಕೆ ಒಂದು ಟೆನ್ ಮಿನಿಟ್ಸ್ ವಾಕ್ ಇದೆ ಅಷ್ಟೇ ಇಲ್ಲಿ. ಹಾಂ, ಒಂದು ಫಿಫ್ಟೀನ್ ಮಿನಿಟ್ಸ್ ಇದೆ. ಸರಿ ಹಂಗೆ ಹೋಗೋಣ, ಸುಮ್ಮನೆ ನಡ್ಕೊಂಡು ಹೋಗೋಣ ಅಂತ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆ ಕಡೆ ಈ ಕಡೆ ಎಲ್ಲ ನೋಡಿಕೊಂಡು. ಹೋದ ಸಲ ನಾವು ದಸರಾಗೆ ಬಂದಾಗ ಈ ಕಡೆನೇ ಕೂತಿದ್ದಿದ್ದು. ಬಟ್ ಏನಂದರೆ ಸೀಟು ಮತ್ತು ಇದು ಶೆಡ್ಡೆಲ್ಲ ಹಾಕ್ಬಿಟ್ಟಿರ್ತಾರಲ್ಲ, ಶೆಡ್ ಥರ. ಸೊ ಅದು ಹೋದ್ಸಲ ಇಲ್ಲೇ ಕುತ್ಕೊಂಡು ನಾವು ದಸರಾ ನೋಡಿದ್ದು. ವಾಟ್ರ್ ಮೆಲನ್ ತಗೊಂಡ್ವಿ. ಹಾಂ,
ಹಂಗೋದ್ರೆ ಬಸ್ಸು.
ಬಸ್ ಸ್ಟಾಪಾ?
ಹ್ಮ್.
ಚೆನ್ನಾಗಿದ್ಯಾ? ಏನು ಇವಾಗ ಏನು ಟೈಮು? ತ್ರೀ ತರ್ಟಿ. ತ್ರೀ ತರ್ಟಿಗೆ ಬಸ್ಸು ಸಿಕ್ತು. ಟಿಕೆಟ್ ಆಚೆ ಇಸ್ಕೊಂಡು ಟಿಕೆಟು ಆಮೇಲೆ ಒಳಗಡೆ ಬಿಡೋದಂತೆ. ಲಾಸ್ಟಲ್ಲಿ ಬಂದು ಕುತ್ಕೊಂಡಿದ್ದೀವಿ ಗೈಸ್, because seat ಇದ್ದಿದ್ದೇ ಇಲ್ಲಿ, ಮುಂದೆ ಎಲ್ಲ ಫಿಲ್ ಆಗಿಬಿಟ್ಟಿದೆ ನೋಡಿ, ಮುಂದೆ ಎಲ್ಲ ಫಿಲ್ ಆಗಿಬಿಟ್ಟಿದೆ.
So almost six o'clock ಹಾಗೆ ನಮ್ಮ ಬೆಂಗಳೂರು ಮೆಜೆಸ್ಟಿಕ್ಗೆ ಬಂದು ರೀಚ್ ಆಗಿಬಿಟ್ವಿ. ಸೊ ಅದೇ ಸ್ಪೀಡಲ್ಲೇ ಬೇಗನೆ ಬಂದು ನಾವು ನಮ್ಮ ಬೆಂಗಳೂರು ರೀಚ್ ಆಗಿಬಿಟ್ವಿ. ಆಮೇಲೆ ಪಪ್ಪ ಬಂದು ಬಸ್ ಸ್ಟಾಪಿಂದ ಮಮ್ಮಿನ ಕರ್ಕೊಂಡು ಹೋದರು, ನಾನು ನಡ್ಕೊಂಡು ಹೋದೆ.
ಮನೆಗೆ ಬಂದಿದೆ ಆಯಿತು, ಫ್ರೆಶ್ ಆಗಿದ್ದು ಆಯಿತು. ಆ್ಯಂಡ್ ಆಲ್ಸೋ ಇವತ್ತು ಥರ್ಸ್ಡೇ ಅಲ್ವಾ, ಸೊ ಅದಕ್ಕೆ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನನಗೆ. ಆ್ಯಂಡ್ ಆಲ್ರೆಡಿ ಡ್ರಾಪ್ಲೆಟ್ಸ್ ಬೀಳ್ತಿದೆ, ಸೊ ಕೊಡೆ ಎತ್ಕೊಂಡಿದ್ದೀನಿ, ಬೇಗ ಹೋಗಿ ಬಂದ್ಬಿಡೋಣ ಅಂತ. Let's go.
So ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಪ್ರಸಾದ ಬಂದುಬಿಟ್ಟು ಅವತ್ತು ಪುಳಿಯೋಗರೆ ಏನೋ ಕೊಟ್ಟಿದ್ದರು. And also chocolates sweets distribute ಮಾಡಿದ್ರು. ಆ್ಯಂಡ್ ಆ ಕ್ಲೈಮೇಟ್ಗೆ ನಮಗೆ ರೆಸಿಸ್ಟ್ ಮಾಡೋಕ್ಕಾಗಲಿಲ್ಲ. ಸೊ ಹಂಗೆ ಉಡುಪಿ ಹೋಟ್ಲಿಗೆ ಹೋಗಿ ಡಿನ್ನರ್ ಕೂಡ ಮುಗಿಸ್ಕೊಂಡು ನಾವು ಮನೆಗೆ ಹೋದ್ವಿ.
Back to my den. ಇವಾಗ ಹತ್ತು ಗಂಟೆ ಆಯಿತು. ನಾವು ಬಂದು ಫ್ರೆಶ್ ಆಗಿ ದೇವಸ್ಥಾನಕ್ಕೆ ಹೋಗಿ, ಆ್ಯಕ್ಚುಲಿ ಮಳೆ ಬೀಳ್ತಾ ಇತ್ತು ಆಯಿತಾ. ಸೊ ಆ ಮಳೆಗೆ ಫುಲ್ಲು ಬಿಸಿ ಬಿಸಿಯಾಗಿ ಏನಾದರೂ ತಿನ್ಬೇಕನ್ನಿಸ್ತು. ಸೊ ಅದಕ್ಕೆ ಹಂಗೆ ಉಡುಪಿಗೆ ಹೋಗಿ ತಿನ್ಕೊಂಡು ಬಂದ್ವಿ. ಆ್ಯಂಡ್ ಮಳೆ ಜೋರಾಗಿದೆ ಇವಾಗ. ಆ್ಯಂಡ್ ಲೈಕ್ ನಮ್ಮ ಮನೆ ಮನೆಗೆ ಬಂದ್ಬಿಟ್ವಿ, ಅದಾದಮೇಲೆ ಜೋರಾಗಿದ್ದು. So we didn't get drenched and all. And yeah, so ಈ ವ್ಲಾಗು ಲೈಕ್ ನಾನು ಎಡಿಟ್ ಮಾಡೋವಾಗಲೇ ನಂಗೆ ಗೊತ್ತಾಗೋದು ಹೆಂಗೆ ಬಂದಿದೆ ಅಂತ. I don't know how it's come, because since ಬಸ್ಸಲ್ಲಿ ಹೋಗಿದ್ದಕ್ಕೆ like so much of like map ನೋಡ್ಕೊಳ್ಳೋದಾಗಲಿ ಅಥವಾ ಲೈಕ್ ಅಲ್ಲಿ ರೋಡಲ್ಲಿ ವಾಕಿಂಗ್ ಮಾಡ್ಕೊ ಮಾಡೋದು ಇತ್ತು. So I corn just hold my phone, vlog around and walk. So ಅದಕ್ಕೆ ನನ್ನ ಕೈಯಲ್ಲಿ ಎಷ್ಟಾಗಿದೆಯೋ ಅಷ್ಟು ಮಾಡಿದ್ದೀನಿ. ಸೊ let's see, edit ಮಾಡೋವಾಗ ನಂಗೆ ಗೊತ್ತಾಗುತ್ತೆ. ಸೊ ವ್ಲಾಗ್ ಸರಿ ಇಲ್ಲ ಅಂದರೆ I'm sorry, ಬೈಕೊಂಡ್ಬೇಡಿ. And yeah, and also it was an unplanned, like ನಿನ್ನೆ ಮಾತಾಡಿಕೊಂಡು ಇವತ್ತು ಹೋಗಿದ್ದು. So I didn't have that like like mentally prepared, okay, tomorrow we are going somewhere and have to vlog. So ನನ್ನ ನನ್ನ ಲೈಕ್ ಯೂಶ್ವಲಿ ನಾನು ಆ ಥರ what ever it is, ಏನೇ ಇರಲಿ ನಾನು ಮೆಂಟಲಿ ಪ್ರಿಪೇರ್ ಮಾಡ್ಕೊಳ್ಬೇಕು. ಲೈಕ್ ಓಕೆ ಫೈನ್, ಇದು is going to happen and I have to you know go and deal with it. But ಇದು it was ಈ ಥರ ಸಡನ್ ಅಲ್ವಾ, ಸೊ ಅದಕ್ಕೆ ನನಗೆ ಸ್ವಲ್ಪ ಇದಾಗಿತ್ತು. ಸೊ ಆ್ಯಂಡ್ ಆಲ್ಸೋ ಬಸ್ಸಲ್ಲಿ ಅಷ್ಟು ದೂರ like first time, so I also had no idea how it's going to be. ನನ್ನ ಮಮ್ಮಿ ನಾನಾ ಹಾಂ, ಸೊ ಮಮ್ಮಿನ ಕರಿತಿದ್ದಾರೆ ಪಪ್ಪ. ಓಕೆ, ಸೊ ಯಾ, ನನಗೂ ಐಡಿಯಾ ಇದ್ದಿಲ್ಲ ಹೆಂಗಿದೆ ಅಂತ. ಬಟ್ ಹಂಗೂ ಹಿಂಗೂ ಹೋಗಿ ಬಂದ್ವಿ. It was very nice. Like ಹೋಗೋವಾಗ ತುಂಬ ಈಸಿಯಾಗಿ ಹೋಗ್ಬಿಟ್ವಿ, ಬಟ್ ಬರೋವಾಗ ಸ್ವಲ್ಪ ಇದಾಯಿತು. That we like ಟಿಕೆಟ್ಸ್ನ ಬಸ್ ಆಚೆ ಇಸ್ಕೊಂಡೆ ಆಮೇಲೆ ಒಳಗಡೆ ಬಿಡೋದಿತ್ತು ಬಸ್ ಒಳಗಡೆ. ಸೊ ಅದು ಇಲ್ಲೆಲ್ಲ ಇದ್ದಿಲ್ಲ, ಲೈಕ್ ಇಲ್ಲಿಂದ ಹೋಗೋವಾಗೆಲ್ಲ ಇದ್ದಿಲ್ಲ. ಸೊ ಅದೆಲ್ಲ ತುಂಬ ಲೇಟ್ ಆಯಿತು, because we have to stand in queue and ಒಂದು ಬಸ್ ಫಿಲ್ ಆಗಿ ಹೋಗ್ಬಿಟ್ಮೇಲೆ ಟಿಕೆಟ್ಸ್ನೇ ಕೊಡೋದು ಸ್ಟಾಪ್ ಮಾಡಿಬಿಡ್ತಾರೆ until another bus comes. So ಅದಾಗ್ಬಿಟ್ಮೇಲೆ ಹಂಗೆ ಹಿಂಗೆ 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 ಹೋಗಿ ಬಂದ್ವಿ. ಸೊ ಸ್ವಲ್ಪ ಇದಾಯಿತು. And yeah, obviously tiring because ನಡೆದಿದ್ದಂಗಿತ್ತು. And yeah, that's it. ಒಂಥರ new experience, like it was the it was the first time experience. ಅದು ಮಮ್ಮಿಗಂತೂ ನಾನು ನನ್ನ ಮಗಳು ಫಸ್ಟ್ ಟೈಮ್ ಈ ಥರ ನಾವಿಬ್ಬರೇ ಏನು ಡಿಸ್ಟ್ರಿಕ್ಟ್ ದಾಟ್ ಡಿಸ್ಟ್ರಿಕ್ಟ್ ಹೋಗಿರೋದು ಅಂತೆಲ್ಲ full no, she was full like full and excited, and even now she is. And yeah, ಅಷ್ಟೇ. ಸೊ ನಾನು ಇವಾಗ ಹೋಗಿ ಕುತ್ಕೊಂಡು ಎಲ್ಲ ಸ್ಟೋರೀಸ್ ಹಾಕ್ತೀನಿ. ಸೊ ನೀವು ಆಲ್ರೆಡಿ ನಂದು ವ್ಲಾಗ್ಸ್ ನೋಡೋಕೆ ಮುಂಚೆನೇ you all will know half of the story, because ನಾನು ಆಲ್ಮೋಸ್ಟ್ ಎಲ್ಲ ಸ್ಟೋರಿಯಲ್ಲಿ ಹಾಕ್ಬಿಡ್ತೀನಿ. It's not like I I I do I want to hide and ಆಮೇಲೆ ಹಾಕ್ಬೇಕಂತ ಏನಿಲ್ಲ.
ನಂಗೆ ಹಾಕ್ತೀನಿ. ಸ್ಟೋರೀಸ್ ಹಾಕೋದು ನಂಗೆ ಇಷ್ಟ, ಸೊ ನಾನು ಹಾಕ್ಬಿಡ್ತೀನಿ. So that's it people, don't forget to subscribe ಆಯಿತಾ? And yeah, that's it. Tata, bye.